ನಮಸ್ಕಾರ ಸ್ನೇಹಿತರೆ, ಹಿಂದಿನ ವಿಡಿಯೋದಲ್ಲಿ ನಾವು ನವರಾತ್ರಿಯ ಎರಡನೇ ದಿನ ಪೂಜಿಸಲ್ಪಡುವ ದೇವಿ ಬ್ರಹ್ಮಚಾರಿಣಿಯ ಬಗ್ಗೆ ತಿಳ್ಕೊಂಡಿದ್ವಿ. ಈ ವಿಡಿಯೋದಲ್ಲಿ ನವರಾತ್ರಿಯ ಮೂರನೇ ದಿನ ಆರಾಧಿಸಲ್ಪಡುವ ದೇವಿಯ ರೂಪಳಾದ ಚಂದ್ರಘಂಟಾ ದೇವಿಯ ಬಗ್ಗೆ ತಿಳಿದುಕೊಳ್ಳೋಣ. ಮಾತೆ ಚಂದ್ರಘಂಟ ಜಗನ್ಮಾತೆಯ ಮೂರನೇ ರೂಪ. ತ್ರಿನೇತ್ರಿಣಿಯಾದ ಮಾತೆ ಚಂದ್ರಾಕಾರದ ಘಂಟೆಯನ್ನು ಹಣೆಯಲ್ಲಿ ಧರಿಸಿದ್ದಾಳೆ. ಶಸ್ತ್ರಾಸ್ತ್ರಗಳನ್ನು ಧರಿಸಿ ದಶಭುಜಾಧಾರಿಣಿಯಾಗಿರುವ ಮಾತೆ ಸಿಂಹವಾಹಿನಿ. ಮಾತೆಯ ಮೂರನೇ ಕಣ್ಣು ಎಂದಿಗೂ ತೆರೆದಿದ್ದು ಈಕೆ ದುಷ್ಟರ ನಿಗ್ರಹಕ್ಕೆ ಎಂದಿಗೂ ಸಿದ್ಧಳಾಗಿರ್ತಾಳೆ. ಹಿಂದಿನ ವಿಡಿಯೋದಲ್ಲಿ ತಿಳಿಸಿದಂತೆ ಶಿವನನ್ನು ವರಿಸಲು ನಾರದ ಮುನಿಗಳ ಸಲಹೆಯ ಮೇರೆಗೆ ಪಾರ್ವತಿ ಶಿವನಿಗೋಸ್ಕರ ತಪಸ್ಸು ಮಾಡ್ತಾಳೆ. ಪಾರ್ವತಿಯ ಭಕ್ತಿಗೆ ಮೆಚ್ಚಿದ ಮಹಾದೇವ ಪಾರ್ವತಿಯನ್ನು ವರಿಸಲು ಒಪ್ಪಿಕೊಳ್ತಾನೆ. ದೇವಾನುದೇವತೆಗಳ ಋಷಿ ಮುನಿಗಳ ಒಪ್ಪಿಗೆಯ ಮೇರೆಗೆ ಮದುವೆ ನಿಶ್ಚಯ ಆಗುತ್ತೆ. ಆದರೆ ಶಿವ ಮಂಟಪಕ್ಕೆ ನಂದಿ, ಗಣಗಳು, ಭೂತ ಪಿಶಾಚಿಗಳೊಂದಿಗೆ ಭಯಂಕರವಾಗಿ ಬರ್ತಾನೆ. ಶಿವನ ಈ ಭಯಾನಕ ಒಡ್ಡೋಲಗವನ್ನು ಕಂಡ ಪಾರ್ವತಿಯ ತಾಯಿ ಮೇನಾವತಿ ಮೂರ್ಛೆ ಹೋಗ್ತಾಳೆ. ಶಿವನಲ್ಲಿ ಶಾಂತ ರೂಪ ಧರಿಸುವಂತೆ ಕೇಳಿಕೊಳ್ತಾಳೆ. ಆಗ ಪಾರ್ವತಿ ದೇವಿಯು ಮಸ್ತಕದಲ್ಲಿ ಚಂದ್ರಾಕಾರದ ಘಂಟೆಯನ್ನು ಧರಿಸಿ ಶಸ್ತ್ರಾಸ್ತ್ರಗಳನ್ನು ಪಿಡಿದು ತ್ರಿನಯನಧಾರಿಣಿಯಾಗಿ ಸಿಂಹವಾಹಿನಿಯಾಗುತ್ತಾಳೆ. ಶಿವನ ಉಗ್ರ ರೂಪಕ್ಕೆ ಸರಿಸಮಾನವಾದ ರೂಪವನ್ನು ದರ್ಶಿಸುತ್ತಾಳೆ. ಆಗ ತಾಯಿ ಧರಿಸಿರುವ ರೂಪವೇ ಚಂದ್ರಘಂಟ. ಪಾರ್ವತಿಯ ನವವಿವಾಹಿತ ರೂಪವನ್ನು ಚಂದ್ರಘಂಟೆಯ ರೂಪ ದರ್ಶಿಸುತ್ತೆ. ಇದೇ ಅವತಾರದಲ್ಲಿ ತಾಯಿ ಅಸುರರಾದ ಶುಂಭ ನಿಶುಂಭರನ್ನು ವಧಿಸಿದಳು. ಮಾತೆಯ ಘಂಟಾನಾದದಿಂದಲೇ ಸಾವಿರಾರು ಅಸುರರು ನಾಶವಾದರು ಎಂದು ಪುರಾಣಗಳು ಹೇಳುತ್ತೆ. ಶುಕ್ರಗ್ರಹದ ಅಧಿದೇವತೆಯಾಗಿರುವ ಮಾತೆ ಚಂದ್ರಘಂಟೆಯನ್ನು ಶ್ರದ್ಧಾಭಕ್ತಿಯಿಂದ ಪೂಜಿಸಿದರೆ ಸಂಪತ್ತಿನ ಕೊರತೆಯಾಗುವುದಿಲ್ಲ. ತಾಯಿಗೆ ಕಮಲದ ಪುಷ್ಪ ತುಂಬಾ ಪ್ರಿಯವಾದದ್ದು ಹಾಗೂ ಅವಳಿಗೆ ಪ್ರಿಯವಾದ ಬಣ್ಣ ಬೂದು ಬಣ್ಣ. ಚಂದ್ರಘಂಟಾದೇವಿಯ ಮಂತ್ರ ವಂದೇ ವಾಗ್ಮಿಂತಲಾಭಾಯ ಚಂದ್ರಾರ್ಧ ಕೃತಾಶೇಖರಾಂ ಸಿಂಹರೂಢಂ ದಶಭುಜಂ ಚಂದ್ರಘಂಟಾಂ ಯಶಸ್ವಿನೀಂ. ಇದಾಗಿತ್ತು ಮಾತೆ ಚಂದ್ರಘಂಟೆಯ ಕಿರುಪರಿಚಯ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ. ಮುಂದಿನ ದೇವಿಯ ಬಗ್ಗೆ ತಿಳಿದುಕೊಳ್ಳಲು ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ನ ಒತ್ತಿರಿ.